ಕೆಲಸ ಕಾಮಗಾರಿ ಮಾಡಕ್ಕೆ ಹೋದ್ರೂ ಕುಂದು ಕೊರತೆಗಳು, ಅಡಚಣೆಗಳು ಭಾಳ ಅವರೇ ಮಾಡಿಕೊಟ್ಟು ಹಿಟ್ಲರ್ ಪಂಚಾಯತಿ ಮಾಡಿಟ್ಟು. ಆಯ್ತಪ್ಪ, ನೀವೆಲ್ಲ ಸದಸ್ಯರು ಕೂತ್ ಬಗೆಹರಿಸಿ ಅಂತಿಲ್ಲ. ಸಭೆ ಕೂತ ನಮ್ಮನ್ನು ಕರೆಯೋದಿಲ್ಲ, ನಮ್ಮನ್ನು ಮಾತಾಡೋದಿಲ್ಲ. ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಗಮನಕ್ಕೆ ಬರ್ದಿರೋದೇ ಎರಡು ಕೋಟಿ ಬರ್ದಿಕ್ಕಿದ. ಈಗ ಸಾಮಾನ್ಯ ಸಭೆ ಗಜ ಹಾಜರಾದ್ರೆ ಅದನ್ನೆಲ್ಲ ಅವರು ಫೋರ್ಜರಿ ಮಾಡಿ ಬಿಲ್ ಮಾಡ್ಕೊಂತಾರೆ.
ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯವರು ಬಹಳ ಅತ್ಯುತ್ತಮವಾದಂತಹ ಒಂದು ಕೆಲಸ ಮಾಡಿದ್ದಾರೆ. ಏನು ಅಂದರೆ, ಆ ಹಳ್ಳಿಯಲ್ಲಿರುವಂತಹ ವಿಶೇಷವಾಗಿ ಮಹಿಳೆಯರೇ ಊರಿನ ಕಸ ವಿಲೇವಾರಿ ಮಾಡಬೇಕು. ಅದ್ರ ಮೂಲಕ ಗ್ರಾಮದಲ್ಲಿರುವಂತಹ ಮಹಿಳೆಯರಿಗೆ ಉದ್ಯೋಗ ಅವಕಾಶಗಳು ಸಿಗುತ್ತೆ ಮತ್ತು ಬಹಳ ಒಂದು ರೀತಿಯಲ್ಲಿ ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ ಇವೆಲ್ಲ ವಿಂಗಡಣೆ ಆಗಿ ಒಂದು ಪರಿಸರಕ್ಕೆ ಅನುಕೂಲವಾದಂಥ ಸ್ಥಿತಿ ಇರುತ್ತೆ ಅಂತೇಳಿ ರಾಜ್ಯಾದ್ಯಂತ ಎಲ್ಲ ಪಂಚಾಯತಿಗಳಲ್ಲೂ ಸ್ಪೆಷಲ್ ಆಗಿ ಒಂದು ಜಾಗವನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಕಸ ವಿಲೇವಾರಿ ಘಟಕಗಳನ್ನು ಸ್ಥಾಪನೆ ಮಾಡಿ ಮತ್ತೆ ಕಸ ಸಂಗ್ರಹಣೆ ಮತ್ತೆ ಕಸ ಏನಂತಾರೆ ಅದನ್ನ ವಿಂಗಡಣೆ, ಸಂಗ್ರಹಣೆ ಮತ್ತು ವಿಂಗಡಣೆಗೆ ಮಹಿಳೆಯರಿಗೇನೆ ಅಧಿಕಾರ ಕೊಡುವಂತಹ ಅಥವಾ ಅವಕಾಶ ಕೊಡುವಂತದ್ದನ್ನ ಮಾಡಿದ್ದಾರೆ. ಅದರ ಜೊತೆ ಅದನ್ನ ಇಲ್ಲಿ ನಾವು ಕನ್ನಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ಒಂದು ಮೂರು ವರ್ಷದಿಂದ ಮಾಡ್ತಾ ಬಂದಿದ್ದೀರಾ, ಮೂರ್ನಾಲ್ಕು ವರ್ಷದಿಂದ ಇಲ್ಲಿನ ಮಹಿಳೆಯರೇ ಹಲವು ಘಟ ಸಂಘ ಒಂದು ಸಂಘವನ್ನ ಮಾಡ್ಕೊಂಡು ಮಾಡ್ತಾ ಬರ್ತಿದ್ದಾರೆ. ಈ ಮಧ್ಯದಲ್ಲಿ ಕೆಲವೊಂದು ಎನ್ ಜಿ ಒಗಳು ಒಳತೂರಿ ಅವರು ಒಂದಷ್ಟು ಇಲ್ಲೇನೋ ಬೆಳೆ ಬಯಸ್ಕೊಳ್ಳೋದಕ್ಕೆ ಮಾಡಿ ಈಗ ಈಗ ಮಹಿಳೆಯರಿಗೆ ಈ ಮಹಿ ಸ್ವಸಹಾಯ ಸಂಘಗಳು ಇವರೆಲ್ಲ ಇರುವಂತಹ ಮಹಿಳೆಯರಿಗೆ ಕಳೆದ ಹಲವಾರು ತಿಂಗಳುಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಕಷ್ಟ ಆಗುವಂತಹ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಗಂಡ ಮತ್ತೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಕೆಲವೊಂದು ಅಪಾರ್ಟ್ಮೆಂಟ್ನವ್ರ ಜೊತೆ ಸೇರ್ಕೊಂಡು ಮತ್ತೆ ಪಿ ಡಿ ಒ ಮತ್ತೆ ಸೆಕ್ರೆಟರಿ ಅವ್ರ ಜೊತೆ ಎಲ್ಲ ಶಾಮೀಲಾಗಿ ಈಗ ನಾಲ್ಕು ತಿಂಗಳುಗಳಿಂದ ಇಲ್ಲಿ ಕಸ ವಿಲೇವಾರಿ ಮಾಡ್ತಾ ಇರುವಂತಹ, ಸಂಗ್ರಹಣೆ ಮತ್ತು ವಿಂಗಡಣೆ ಮಾಡ್ತಾ ಇರುವಂತಹ ಆ ಮಹಿಳಾ ಕಾ ಪೌರ ಕಾರ್ಮಿಕರಿಗೆ, ಪೌರ ಅಂದ್ರೆ ಗ್ರಾಮ ಕಾರ್ಮಿಕರಿಗೆ ಇವರಿಗೆ ಯಾವುದೇ ರೀತಿಯಲ್ಲಿ ಸಂಬಳ ಬರದೇ ಇರುವಂತಹ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಸುಮಾರು ನಲವತ್ತೈವತ್ತು ಜನ ಆ ಸಂಘ ಸಂಸ್ಥೆಯವರು, ಸಂಘಟನೆಯವರು, ಆ ಸಂಘದವರು ಮತ್ತೆ ಆ ಕಸ ಸಂಗ್ರಹಣಾ ಸಂಗ್ರಹಣೆ ಮತ್ತು ವಿಂಗಡಣೆ ಮಾಡುವಂತ ಅವರೆಲ್ಲಾನು ಇವತ್ತಿಲ್ಲಿ ಧರಣಿ ಕೂತಿದ್ದಾರೆ ಗ್ರಾಮ ಪಂಚಾಯತಿ ಮುಂದೆ. ಸೊ ನಮಗೂ ಇಲ್ಲಿ ನಾವು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮ ನಿಮಿತ್ತ ಬಂದಾಗ ಇದಕ್ಕೆ ಗೊತ್ತಾದಾಗ ನಾವು ಇಲ್ಲಿ ಬಂದು ಅವ್ರು ಕೇಳ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೊದಲಿನಿಂದಲೂ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ನಾನು ಹಿಂದೆ ಲೋಕಸತ್ತಾ ಪಕ್ಷದಲ್ಲಿದ್ದಾಗ, ಆಮ್ ಆದ್ಮಿ ಪಕ್ಷದಲ್ಲಿದ್ದಾಗ ಇಲ್ಲೇ ಪಕ್ಕದಲ್ಲಿರುವಂತಹ ಮಂಡೂರ್ನ ದೊಡ್ಡ ಕಸದ ಹೋರಾಟದಲ್ಲಿ ನಾವು ಪಾಲ್ಗೊಂಡಿದ್ವಿ. ಇದೊಂದು ನಿಜಕ್ಕೂ ಇವತ್ತು ಕಸ ಸಂಗ್ರಹಣೆ ಮತ್ತು ವಿಂಗಡಣೆ ಮಾಡಲಿಲ್ಲ ಅಂದ್ರೆ ಯಾವ ಗ್ರಾಮ, ಪಟ್ಟಣ, ನಗರ ಸ್ವ ಏನು ಸ್ವಚ್ಛವಾಗಿರೋದಿಲ್ಲ ಮತ್ತೆ ಆರೋಗ್ಯಕರವಾದ ಜೀವನವನ್ನ ಮಾಡೋದಕ್ಕಾಗೋದಿಲ್ಲ.
ಅಧಿಕಾರಿಗಳ ಜೊತೆ ಮಾತಾಡಿದ್ರಿ.
ಹಾಗಾಗಿ ಇವತ್ತು ಬಂದಾಗ ಇಲ್ಲಿನ ಸಂದರ್ಭದಲ್ಲಿ ನಮಗಿಲ್ಲಂತಹ ಇವರೆಲ್ಲ ಮಾಹಿತಿ ಕೊಟ್ಟ ಮೇಲೆ ನಾವು ಇ ಒ ವಸಂತ್ ಕುಮಾರ್ ವಸಂತ್ ಕುಮಾರ್ ಅವ್ರ ಜೊತೆ ಮಾತಾಡಿದ್ವಿ, ಮತ್ತೆ ಪಿ ಡಿ ಒ ಶ್ರೀಧರ್ ಅವ್ರ ಜೊತೆಗೂ ಸಹ ಮಾತಾಡಿದ್ವಿ. ಪಿ ಡಿ ಒ ಇನ್ನು ಕೆಲವೇ ನಿಮಿಷಗಳಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ವಸಂತ್ ಕುಮಾರ್ ಅವರು ಇವತ್ತು ನಾನು ಇವತ್ತೇ ಈ ಸಮಸ್ಯೆಗೆ ಅಟೆಂಡ್ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇವತ್ತು ಯಾವುದೋ ಒಂದು ಹಿರಿಯ ಅಧಿಕಾರಿಗಳ ಜೊತೆ ಒಂದು ಸಭೆ ಇರೋದ್ರಿಂದಾಗಿ ಅವ್ರು ನಾನು ಬರೋದಕ್ಕೆ ಈಗ ಆಗ್ತಾ ಇಲ್ಲ, ಆದ್ರೆ ತಕ್ಷಣಕ್ಕೆ ನಾನು ಪಿ ಡಿ ಒನ್ ಕಳಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ಸಂತೋಷದ ವಿಚಾರ ಏನು ಅಂದ್ರೆ, ತಮ್ಮ ಸಮಸ್ಯೆಯ ಪರಿಷ್ಕಾರಕ್ಕೆ ಹೆಣ್ಣು ಮಕ್ಕಳೇ ಮುಂದೆ ಬಂದಿರುವಂಥದ್ದು. ಹೀಗೆ ಅವ್ರು ಮುಂದೆ ಬರದೆ ಇನ್ಯಾರ್ಯಾರನೋ ಮಧ್ಯದಲ್ಲಿ ದಲ್ಲಾಳಿಗಳನ್ನೋ ಅಥವಾ ಇನ್ಯಾರನ್ನೋ ಇಟ್ಕೊಂಡು ಬಂದಾಗ ಅದು ಮಧ್ಯದಲ್ಲಿ ಮೇಲ್ಮೇಲವರೇ ಹೋಗ್ಬಿಡ್ತಾರೆ, ಅಲ್ಲಲ್ಲೇ ಡೀಲ್ಗಳಾಗ್ಬಿಡುತ್ತೆ. ಅದ್ರ ಬದಲಿಗೆ ಇವತ್ತು ಮಹಿಳೆಯರೇ ಮುಂದೆ ಬಂದಿರೋ ಒಂದು ಒಂದು ರೀತಿಯ ಸಮಾಧಾನಕರವಾದ ವಿಚಾರ. ಇದೇ ರೀತಿಯಲ್ಲಿ ಎಲ್ಲಾ ಕಡೆಯೂ ಬೆಂಗಳೂರು ಸುತ್ತಮುತ್ತ ವಿಶೇಷವಾಗಿ ಅಪಾರ್ಟ್ಮೆಂಟ್ ಓನರ್ಸ್ಗೆ, ಶ್ರೀಮಂತರಿಗೆ ಏನಂತಾರೆ ಪಾರ್ಶಿಯಾಲಿಟಿ ಇದೆ, ಅದ್ರ ಜೊತೆಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಇದೆ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ. ಹಾಗಾಗಿ ಇಲ್ಲಿನ ಗ್ರಾಮಸ್ಥರು ಇಲ್ಲಿ ನಾವು ತಹಸೀಲ್ದಾರ್ ಸಾರಿ ಕಾರ್ಯದರ್ಶಿ ಹತ್ರ, ಪಿ ಡಿ ಹತ್ರ ಏನಾದ್ರು ನಮ್ಮ ಸಮಸ್ಯೆ ಮಾತಾಡಬೇಕು ಅಂತ ಹೋದ್ರೆ ನಮಗೆ ಗೌರವನೇ ಕೊಡೋದಿಲ್ಲ, ಹೋಗು ಹೋಗು ಅಂತ ಏಕವಚನದಲ್ಲೆಲ್ಲ ಮಾತಾಡಿಸ್ತಾರೆ ಅಂತ. ಅದಕ್ಕೆ ನಾನು ಇವತ್ತು ಅವ್ರಿಗೆಲ್ಲ ಹೇಳಿದ್ದೀನಿ, ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ಸರ್ಕಾರದ ಒಂದು ಸುತ್ತೋಲೆ ಬಂದಿದೆ. ಅದರಲ್ಲಿ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ತಮ್ಮ ಕಚೇರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಬರುವಂತಹ ಯಾವುದೇ ನಾಗರಿಕರಿಗಾಗಲಿ ಅವರನ್ನ ಕುಳಿತುಕೊಳ್ಳೋದಕ್ಕೆ ಹೇಳಿ ಸಮಾಧಾನದಿಂದ ಮತ್ತೆ ಗೌರವಯುತವಾಗಿ ಅವ್ರ ಸಮಸ್ಯೆಯನ್ನ ಕೇಳಬೇಕು ಅಂತಿದೆ. ಅವೆಲ್ಲವನ್ನು ಸಹ ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಕೇವಲ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾತ್ರವಲ್ಲ, ರಾಜ್ಯದ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಈ ಐದು ವರ್ಷಗಳ ಹಿಂದಿನ ಸುತ್ತೋಲೆಯನ್ನ ಜ್ಞಾಪಿಸ್ತಾ ಇದ್ದೀನಿ. ಎರಡು ಗಾಡಿಗಳು, ದ್ವಿ ತ್ರಿಚಕ್ರ ವಾಹನಗಳು ನಿಂತಿದೆ ಕಸ ಸಂಗ್ರಹಣ ಸಂಗ್ರಹಣೆ ಮಾಡೋದಿಕ್ಕೆ. ಆದರೆ ಅಲ್ಲಿ ಸುಮಾರು ಒಂದು ಒಂದೊಂದನ್ನು ಒಂದು ಮೂರು ಲಕ್ಷ ಮೇಲೆ ಇದೆ. ಇವು ಕಳೆದ ಎಷ್ಟು ಒಂದು ಆರು ತಿಂಗಳಿಂದ ನಿಂತಿದೆ, ನಮ್ಮ ಆರು ತಿಂಗಳಿಂದ ನಿಂತಿದೆ. ಅದರ ಬೀಗದ ಕೈಗಳು ಯಾರ ಹತ್ರ ಇದೆ ಅಂದ್ರೆ ಈ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯ ಗಂಡನ ಹತ್ರ ಒಂದಿದೆಯಂತೆ, ಇನ್ನೊಂದು ಇನ್ನೊಬ್ಬ ಲಿಂಗರಾಜ ಅರಸು ಅನ್ನುವಂತಹ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಹತ್ರ ಇದೆಯಂತೆ. ಅದು ಇದೇನು ಅವ್ರ ಖಾಸಗಿ ಆಸ್ತಿಯಾ? ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಣೆಗಂತ ಯಾರೋ ಎನ್ ಜಿ ಒದವರೋ ಇನ್ನೊಬ್ಬರೋ ಕೊಟ್ಟಿದ್ರೆ ಈ ಖಾಸಗಿ ವ್ಯಕ್ತಿಗಳ ಹತ್ರ ಮತ್ತೆ ಗ್ರಾಮ ಪಂಚಾಯತಿ ಸದಸ್ಯನ ಹತ್ರ ಯಾಕಿದೆ? ಇದು ಯಾಕೆ ಪಿ ಡಿ ಒ ಹತ್ರ ಆಗ್ಲಿ, ಕಾರ್ಯದರ್ಶಿ ಹತ್ರ ಆಗ್ಲಿ, ಅಥವಾ ಈ ಕಸ ಸಂಗ್ರಹಣೆ ಮತ್ತು ವಿಂಗಡಣೆ ಮಾಡೋದಿಕ್ಕೆ ಅಂತೇಳಿ ಅನುಮತಿಯನ್ನ, ಲೈಸೆನ್ಸ್ನ ಅಥವಾ ಯಾವುದೋ ಒಂದು ಅವಕಾಶವನ್ನ ಪಡೆದಿರುವಂತ ಇವ್ರ ಹತ್ರ ಇಲ್ಲ? ಇದು ಇವತ್ತಿರುವಂತಹ ಮುಖ್ಯ ಪ್ರಶ್ನೆ. ನಾವು ಅದನ್ನು ಸಹ ಈಗಾಗಲೇ ನಾನು ಇ ಒ ಗಮನಕ್ಕೆ ತಂದಿದ್ದೀರಿ. ಈ ತ್ರಿಚಕ್ರ ವಾಹನಗಳ ಕೀಗಳು ಇವರ ಹತ್ರ ಯಾಕಿದೆ? ಮತ್ತೆ ಗ್ರಾಮ ಪಂಚಾಯತಿ ಚಟುವಟಿಕೆಯಲ್ಲಿ ಅಧ್ಯಕ್ಷೆಯ ಗಂಡನ ಪಾತ್ರ ಏನು? ಇದು ಯಾವ ತರಹದ ಪ್ರಜಾಪ್ರಭುತ್ವ, ಯಾವ ತರಹದ ಮಹಿಳಾ ಪ್ರಾತಿನಿಧ್ಯ? ಇದೊಂದು ರೀತಿಯಲ್ಲಿ ಪರೋಕ್ಷವಾಗಿ ಒಂಥರ ಇದು ಏನು ಆಂಟಿ ಕಾನ್ಸ್ಟಿಟ್ಯೂಷನಲ್, ಇದು ಅಸಂವಿಧಾನಿಕ ನಡೆ. ಹಾಗಾಗಿ ಇದನ್ನೆಲ್ಲ ನಾವು ಹೇಳಿದ್ದೀವಿ ಬಹಿರಂಗವಾಗಿ. ಇವತ್ತು ಬಹುಶಃ ಇಲ್ಲಿ ಯಾರು ಹೇಳಿರ್ಲಿಲ್ಲ ಅನ್ಸುತ್ತೆ, ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮುಂದಿನ ಸಲ ಅಲ್ಲಿ ಪಿ ಡಿ ಇದೆಲ್ಲ ಏನು ಸಿ ಸಿ ಟಿವಿ ಎಲ್ಲ ಇದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಗಂಡ ಏನಾದ್ರು ಒಳಗಡೆ ಬಂದು ಅಲ್ಲೇನಾದ್ರು ಮಾಡ್ತಾನೆ ಅಂದ್ರೆ ಅದ್ರ ಮೇಲೆ ಕೇಸ್ ಹಾಕಿ ಅಧ್ಯಕ್ಷೆಯ ಇದನ್ನ ಏನು ಇದನ್ನೇನೆ ಸದಸ್ಯತ್ವವನ್ನೇ ರದ್ದು ಮಾಡೋದಕ್ಕೆ ಅವಕಾಶ ಇದೆ. ಕೆಲವೊಂದ್ ಕಡೆ ರದ್ದಾಗಿದೆ. ಹಾಗಾಗಿ ಅವರು ಇನ್ನೊಂದು ಒಂದ್ ತಿಂಗಳು ಎರಡು ತಿಂಗಳು ಇರ್ಬೋದು, ಈಗಲಾದ್ರೂ ಸ್ವಲ್ಪ ಮಾನ ಮರ್ಯಾದೆಯಿಂದ ಸ್ವಲ್ಪ ಗೌರವದಿಂದ ನಡ್ಕೊಂಡು ಆ ಅಧ್ಯಕ್ಷೆಗೆ ಅಲ್ಲಿ ಜವಾಬ್ದಾರಿ ಮಾಡೋದಕ್ಕೆ ಅವಕಾಶ ಕೊಡಬೇಕು ಹೊರತು ಅಧ್ಯಕ್ಷೆಯ ಹೆಸರಿನಲ್ಲಿ ಅವರ ಗಂಡ ಬಂದು ಇಲ್ಲಿ ಅಧಿಕಾರ ಮಾಡಿದ್ರೆ ಅಥವಾ ಚಲಾಯಿಸಿದ್ರೆ ಅದು ತಪ್ಪು. ಪಿ ಡಿ ಒನಾ ಪಿ ಡಿ ಒ ಬಂದ್ರು.
ಕನ್ಮಂಗಲ ಗ್ರಾಮ ಪಂಚ ನಾನೊಬ್ಬ ಸಾಮಾನ್ಯ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಇದು ಎರಡನೇ ಬಾರಿ ಆಯ್ಕೆ ಆಗಿರ್ತೇನೆ. ಎಲ್ಲಪ್ಪ ಅಂತ ಬೆಳ್ತಿರೋ ಮೊದಲು ಸೀಗಳ್ಳಿ ಪಂಚಾಯತಿ ಎರಡು ಸಾವಿರದ ಆರರಲ್ಲಿ ಸದಸ್ಯನಾಗಿದ್ದೆ. ಎರಡು ಸಾವಿರದ ಹದಿನೈದರಲ್ಲಿ ಇದು ಗ್ರಾಮ ಪಂಚಾಯತಿ ಬದಲಾವಣೆ ಹೊಸ ಪಂಚಾಯತಿ ಆದಾಗ ಇಲ್ಲಿ ಆಯ್ಕೆ ಆಗಿ ಇದು ಎರಡನೇ ಬಾರಿ ಆಯ್ಕೆ ಆಗಿದ್ದೀನಿ. ಎರಡನೇ ಬಾರಿ ಆಯ್ಕೆ ಆಗಿ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮುಂದುವರಿತಾ ಬಂತಾಯಿದ್ವು. ಪದ್ಮಾವತಿ ಅಂತ ಮೇಡಮ್ ಅವರು ಇದ್ದರು ಅಧ್ಯಕ್ಷರ ನೇತೃತ್ವ. ಐದು ವರ್ಷಗಳ ಕಾಲ ಸಾಕಷ್ಟು ಅಭಿವೃದ್ಧಿನ ಈ ಥರ ಯಾವುದೇ ಥರದ ಗೊಂದಲಗಳು ಯಾವುದೂ ನಡೆದಿಲ್ಲ ಇವತ್ತಿಗೂ. ಎರಡನೇ ಅವಧಿಯಲ್ಲಿ ಚಿತ್ರ ಯೋಗಾನಂದ್ ಅಂತೇಳಿ ಅವ್ರದ್ದು ನಡ್ಕೊಬಂದು ಯಾವುದನ್ನು ಈ ಮೂರನೇ ಅವಧಿಯಲ್ಲಿ ಬಂತಕ್ಕಂಥ ಈ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಯಾವುದೇ ಕೆಲಸ ಕಾಮಗಾರಿ ಮಾಡೋಕ್ಕೋದ್ರೂ ಕುಂದು ಕೊರತೆಗಳು ಅಡಚಣೆಗಳು ಭಾಳ ಅವರೇ ಮಾಡಿಕೊಟ್ಟು ಹಿಟ್ಲರ್ ಪಂಚಾಯತಿ ಮಾಡಿಟ್ಟು ಇವು ಈ ದಿನ ಯಾವೊಂದು ಅಧಿಕಾರಿಗಳಿಗಾಗಿರ್ಬೋದು ಪಂಚಾಯತಿಯಲ್ಲಿ ಅವ್ರಿಗೆ ಯಾವುದೇ ಸ್ವತಂತ್ರ ಇಲ್ಲದೆ ಇರೋ ಥರ ಇದು ಅಧ್ಯಕ್ಷರು ಹಾಗೂ ಲಿಂಗರಾಜ್ ಅರಸನ್ ಅವರು ಇಬ್ಬರು ಸೇರಿ ದಬ್ಬಾಳಿಕೆಯಿಂದ ಅವ್ರು ಏನು ಹೇಳ್ಬೇಕು ಅದನ್ನೇ ನಡಿಬೇಕಂತ ಪಂಚಾಯತಿಲಿ ವಾದ ಮಾಡ್ತಾರೆ. ಅದಕ್ಕೋಸ್ಕರ ಸಾಮಾನ್ಯ ಸಭೆಗಳಿಗೂ ಸಹ ವರ್ಷ ಒಂದು ವರ್ಷ ಆದ್ರೂ ಸಾಮಾನ್ಯ ಸಭೆ ನಡೆಯಲ್ಲ. ಯಾಕೆ ನಡೆಯಲ್ಲ ಅಂದ್ರೆ ಸಾಮಾನ್ಯ ಇದು ಸದಸ್ಯರುಗಳಲ್ಲಿ ಹದಿನ ಒಟ್ಟು ಹದಿನಾರು ಜನ ಇದ್ದ ಹದಿನಾರು ಜನದಲ್ಲಿ ಆರು ಜನ ಅವರು ಒಟ್ಟುಗೂಡಿ ಹತ್ತು ಜನ ಗಣನೆಗೆ ತಗೊಂಡಿರೋ ಸಾಮಾನ್ಯ ಸಭೆ ಕೂಡ ಮಾಡಿರಲ್ಲ. ಆದ್ದರಿಂದ ಈ ಥರ ಈಗ ಈ ಥರ ಇರೋದ್ರಿಂದ ಸಾಮಾನ್ಯ ಸಭೆನೂ ನಡೆದಿಲ್ಲ. ಇದು ಕಸದ ಇನ್ನೊಂದು ವಿಚಾರ ಏನಂದರೆ ಕಸದ ಘಟಕದ ವಿಲೇವಾರಿ ಬಗ್ಗೆ ಕಸದ ಘಟಕ ಇಲ್ಲ ಒಕ್ಕೂಟ ಸಂಜೀವಿನಿ ಒಕ್ಕೂಟ ಅಂತೇಳಿ ಒಂದು ಮಾಡ್ಕೊಂಡಿದ್ದಾರೆ. ಅದು ಮಾಡ್ಕೊಂಡ್ಮೇಲೆ ಅದೇನು ಮಾಡೋದು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅದರಲ್ಲಿ ಹಣದ ವ್ಯವಹಾರದ ಬಗ್ಗೆ ಸ್ವಲ್ಪ ಪಂಚಾಯತಿ ಗಮನ ನಮ್ಮ ಸದಸ್ಯರ ಗಮನಕ್ಕೆ ಬಂದಿರ್ತೈತೆ. ಸಮಸ್ಯೆ ಬಂದಾಗ ಅದನ್ನು ನಾವು ಕೂತು ಬಗೆಹರ್ಸೋಣ ಅಂತೇಳಿ ಪಿ ಡಿ ಒ ಅಧ್ಯಕ್ಷರು ಪಿ ಡಿ ಒ ಪ್ಲಸ್ ಸದಸ್ಯರುಗಳೆಲ್ಲ ಸೇರಿ ಪಿ ಡಿ ಒ ಸದಸ್ಯರುಗಳು ಪ್ಲಸ್ ಒಕ್ಕೂಟದ ಮಹಿಳೆಯರು ಎಲ್ಲ ಸೇರಿ ಭಾಗವಹಿಸಿ ಇದು ಏನು ಗೊಂದಲ ಏನಾಗಿದೆ ಇದನ್ನು ಬಗೆಹರಿಸೋಣ ಅಂತೇಳಿ ಕೂತು ಮಾತಾಡಿದಾಗ ಅದರಲ್ಲಿ ಮಾಡ್ತಕ್ಕಂಥವ್ರು ಅದರಲ್ಲಿ ಭಾಗವಹಿಸಿಲ್ಲ. ಭಾಗವಹಿಸಿಲ್ಲ ಅಂದಾಗ ಅದರಲ್ಲಿ ಲೆಕ್ಕಾಚಾರ ನೋಡಿದಾಗ ಪಂಚಾಯತಿ ಈ ಒಕ್ಕೂಟದ ಹಣನ ಸ್ವಂತ ಅಕೌಂಟ್ಗಳಿಗೆ ಅವರು ಸ್ವಂತ ಬಳಕೆ ಉಪಯೋಗಿಸ್ಕೊಂಡಿರೋ ಮೇಲ್ನೋಟ ಕಂಡು ಬಂದಿರೋದ್ರಿಂದ ಅದನ್ನು ಮೀಟಿಂಗಲ್ಲಿ ಎಲ್ಲರೂ ಸೇರಿ ಇದು ಪಿ ಡಿ ಒ ಸಹ ಆ ಮೀಟಿಂಗಲ್ಲಿ ಭಾಗವಹಿಸಿದ್ರು, ಪ್ಲಸ್ ಸದಸ್ಯರುಗಳು ಭಾಗವಹಿಸಿದ್ರು, ಮಹಿಳೆ ಒಕ್ಕೂಟದವರು ಭಾಗವಹಿಸಿದ್ರು. ಎಲ್ಲರೂ ಸೇರಿ ತೀರ್ಮಾನ ತಗೊಂಡು ಬದಲಾವಣೆ ಮಾಡಿ ಬೇರೆಯವರು ಮಹಿಳೆಯರಿಗೆ ಮಾಡೋಕೆ ಅದು ಮಹಿಳಾ ಮಾಡ್ಬೇಕಂತೇಳಿ ಏನೋ ಇದಿದೆ, ಅದ್ರಗೋಸ್ಕರ ಮಹಿಳೆಯವ್ರು ಮಾಡ್ಬೇಕಂತೇಳಿ ಅದೇ ಚೇಂಜ್ ಮಾಡಿ ಬದಲಾವಣೆ ಮಾಡಿದ್ರು. ಅದುವರೆಗೂ ಮಾಡ್ಬೇಕಂತ ಮಾಡಿ ಸ್ಟಾರ್ಟ್ ಮಾಡಿ ಅವರು ಮುಂದುವರ್ಸ್ತಾ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಲ್ಲಿ ತನಕ ಈ ಪಂಚಾಯತಿ ವತಿಯಿಂದ ಒಂದೂವರೆ ಲಕ್ಷ ಸಹಾಯಧನ ಅವ್ರಿಗೆ ಸಂಬಳ ಅಲ್ಲಿ ಸಿಬ್ಬಂದಿಯವ್ರಿಗೆ ಸಂಬಳ ಕೊಡ್ತಾಯಿದ್ರು. ಆ ಸಂಬಳ ಕೊಡ್ತಾ ಇರ್ಬೇಕಂದ್ರೆ ಅವ್ರು ಬದಲಾವಣೆ ಮಾಡಿದ್ಗೋಸ್ಕರ ಈ ಲಿಂಗರಾಜ್ ಅರಸು ಯಾವುದು ಕೊಡ್ದಿರ ಕೊಡಬಾರ್ದು ಅಂತೇಳಿ ಮಾಡಿದ್ದಾನೆ. ಪ್ಲಸ್ ಪಂಚಾಯತಿ ಕ ಇದು ಅಪಾರ್ಟ್ಮೆಂಟ್ಗಳಿದೆ, ಅಪಾರ್ಟ್ಮೆಂಟ್ಗಳಲ್ಲಿ ಕಸ ವಿಲೇವಾರಿ ಬಗ್ಗೆ ಇದು ಟ್ರಾನ್ಸ್ಪೋರ್ಟ್ ಇತ್ತು. ಟ್ರಾನ್ಸ್ಪೋರ್ಟ್ ಗಾಡಿಗಳು ಸ್ಟಾಪ್ ಮಾಡಿ ಕೀಗಳು ತಗೊಂಡು ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಯಾವುದೇ ಥರದ ಅಲ್ಲಿ ಕಸನ ಹೋಗ್ಬಾರ್ದು. ಆ ಅಪಾರ್ಟ್ಮೆಂಟ್ ಅವ್ರಿಗೆ ಎರಡೆರಡು ತಿಂಗಳು ಕೆಲಸ ಮಾಡಿದ್ದಾರೆ. ಅಪಾರ್ಟ್ಮೆಂಟಿಂದ ದುಡ್ಡು ಕೂಡ ಸಹ ಕೊಡ್ದಿರಂಗೆ ಸ್ಟಾಪ್ ಮಾಡಿಸಿದ್ದಾರೆ. ಇವತ್ತು ಅಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಕೆಲಸ ಮಾಡ್ತಾವ್ರೆ. ಇವತ್ತು ಕೆಲಸ ಮಾಡ್ಬೇಕಂದ್ರೆ ಅವ್ರ ಸಂಬಳ ಮೂರು ತಿಂಗಳಿಂದ ಸಂಬಳ ಇಲ್ಲ. ಸಂಬಳ ಇಲ್ಲ ಅಂದರೆ ಈಗ ಪಂಚಾಯತಿ ಅಧಿಕಾರಿಗಳು ಕೇಳಕ್ಕೆ ಹೋದರೆ ಅಧಿಕಾರಿಗಳು ಏನೂ ನಡೆಯಲ್ಲ. ಅಧ್ಯಕ್ಷರು ಲಿಂಗರಾಜ್ ಏನು ಹೇಳ್ತಾರೋ ಅದನ್ನೇ ನಡೆಸ್ಬೇಕು. ಯಾಕಂದರೆ ಅಧ್ಯಕ್ಷರು ಹೇಳ್ದಂಗೆ ಪಂಚಾಯತಿ ನಡಿಬೇಕು. ಯಾಕಂದರೆ ಅಧ್ಯಕ್ಷ ಅಧ್ಯಕ್ಷರು ಅಧ್ಯಕ್ಷರ ಗಂಡ ಅವ್ರದ್ದು ದಬ್ಬಾಳಿಕೆಯಲ್ಲಿ ಇದೇ ಥರ ಈಗ ಮೂರ್ನಾಲ್ಕು ತಿಂಗಳಿಂದ ಯಾವುದೇ ಥರ ಸಂಬಳಗಳು ಇವತ್ತಿಗೂ ಕೊಟ್ಟಿಲ್ಲ. ಅವ್ರು ಕೂಲಿ ಮಾಡೋಂಥವ್ರಿಗೆ ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂದ್ರೆ ಏನು ಮಾಡಬೇಕು? ಅದಕ್ಕೋಸ್ಕರ ಇವತ್ತು ಮಹಿಳೆಯರೆಲ್ಲ ಸೇರಿ ಇವತ್ತು ಇದೊಂದು ಮಾಡೋಕ್ಕೆ ಬಂದಿದ್ದಾರೆ. ನನ್ನನ್ನು ಕರೆದಿದ್ದಾರೆ, ನಾನು ಬಂದಿದ್ದೀನಿ. ಇದು ವಿಷಯ ನನಗೂ ಗೊತ್ತಿರೋದ್ರಿಂದ ಇವತ್ತು ನಾನು ತಮ್ಮ ಮುಂದೆ ನಾನು ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಬಟ್ ಇದು ಏನಂದರೆ ಈ ಥರ ನಡೀತಾ ಅಂತ ಒಂದು ಎಂಟು ವರ್ಷಗಳಿಂದ ಯಾವುದೂ ನಡೆದಿಲ್ಲ. ಈ ಒಂದು ಎರಡು ವರ್ಷದಿಂದ ಹಿಟ್ಲರ್ ಪಂಚಾಯತಿಯಾಗಿ ನಡೀತೈತೆ. ಈ ಥರ ಪಂಚಾಯತಿ ಯಾರು ನಡೆಸೂ ಇಲ್ಲ, ಯಾವುದೇ ಪಂಚಾಯತಿನೂ ಇಲ್ಲ.
ಸದಸ್ಯರನ್ನು ಗಮನಕ್ಕೆ ತಗೊಳಲ್ಲ.
ಇವತ್ತು ಸದಸ್ಯರ ಗಮನಕ್ಕೆ ಸದಸ್ಯರ ಲೆಕ್ಕನೇ ಇಲ್ಲ, ಉಪಾಧ್ಯಕ್ಷರು ಲೆಕ್ಕ ಇಲ್ಲ, ಸದಸ್ಯ ಲೆಕ್ಕ ಇಲ್ಲ, ಇಬ್ಬರು ಬಿಟ್ಟರೆ ಇನ್ಯಾರೂ ಇಲ್ಲ. ಅಧ್ಯಕ್ಷರ ಗಂಡ ಆರ ಲಿಂಗರಾಜ್ ಅರಸೋನ, ಅವರ ಕೆರೆ ಅಂತ ಹೇಳ್ತಾನೆ, ಕೆರೆ ಕಪ್ ಇದು ಪಂಚಾಯತಿ ದುಡ್ಡು ಹಾಕ್ಕೊಂತಾನೆ, plus N C S R fund ಅಂತಾನೆ.
C S R funds
ಯಾರು ಲೆಕ್ಕ ಕೇಳಿದ್ರೆ ನೀವ್ಯಾರು ಕೇಳಕ್ಕ ಅಂತಾರೆ.
funds raise ಮಾಡ್ತಾನೆ.
fund ಏನು ಬೇಕೋ ಅವರು ಏನು ಬೇಕೋ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅದೆಲ್ಲ ಕಂಡು ನಾವು ಸದಸ್ಯರುಗಳು ಸದಸ್ಯರು ಹತ್ತು ಜನ ಇದ್ದನು. ಯಾವುದೇ ಸಹ ಮೊನ್ನೆ ಗ್ರಾಮ ಸಭೆ ನಡೀತು, ಲಾಸ್ಟ್ ಇಯರ್ ಎಲ್ಲರೂ ಬಂದಿದ್ವಿ. ಗ್ರಾಮ ಸಭೆಯಲ್ಲಿ ಅರವಿಂದ್ ಲಿಂಬಾವಳಿ ಮೇಡಮ್ ಅವ್ರು ಬಂದಿದ್ರು, ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಅವ್ರು ಬಂದಿದ್ರು. ಅವ್ರ ಸಮ್ಮುಖದಲ್ಲೇ ನಾವು ಬಹಿಷ್ಕಾರ ಮಾಡಿ ನಾವು ಯಾರು ವೇದಿಕೆ ಮೇಲೆ ಹತ್ತಿಲ್ಲ. ಯಾಕೆ ಹತ್ತಿಲ್ಲ ಅಂದರೆ ಈ ಸಮಸ್ಯೆಗಳಿರೋದ್ರಿಂದ ಇದು ಬಗೆಹರಿಸ್ಲಿ ಅಂತೇಳಿ ಅವ್ರಿಗೆ ಮನವಿ ಮಾಡಿದ್ವಿ. ಮನವಿ ಮಾಡಿದಾಗ ಇ ಒ ಬಂದಿದ್ರು, ಇ ಒಗೆ ಪಿ ಡಿ ಎಲ್ಲ ಹೇಳ್ದೆ, ಇ ಅವರು ನಾವು ಬಗೆಹರಿಸ್ತೀವಿ ಅಂತ ಹೇಳಿದ್ರಿ. ಯಾವುದು ಇವತ್ತಿನ ತನಕ ಯಾವುದು ಬರ್ಸಿಲ್ಲ. ಇವ್ರು ಏನೇ ಮಾಡಿದ್ರು ತಪ್ಪು ಮಾಡಿ ಎಡಿಫೈ ಸ್ಕೂಲ್ಗೆ ಫೋರ್ಜರಿ ಮಾಡಿಕೊಟ್ರು, ಅದನ್ನು ತನಿಖೆ ಮಾಡಿ ಅಂದ್ವಿ, ಯಾವುದೂ ಮಾಡಿಲ್ಲ. ಏನೇ ಮಾಡಿದ್ರು ಅವ್ರು ಏನು ಬೇಕೋ ಅದೇ ಮಾಡಬೇಕು. ಇವತ್ತು ದುಡ್ಡು ಎಂಟತ್ತು ಕೋಟಿ ದುಡ್ಡಿದೆ ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕಂದ್ರೆ ಪಂಚಾಯತಿ ಸದಸ್ಯರಿಗೆ ಗಮನಕ್ಕಿರಲ್ಲ. ಅವ್ರು ಇಷ್ಟ ಬಂದಂಗೆ ಮಾಡ್ತಾರಂದ್ರೆ ಸಭೆಯಲ್ಲಿ ಮಾಡೋಕ್ಕಾಗುತ್ತೆ? ಎಲ್ಲರೂ ಗಣ್ಣಿಗೆ ತಗೊಂಡು ಮಾಡಿದ್ರೆ ಒಳ್ಳೇದಾಗಿ ನಡೀತೈತೆ.
ತುರ್ತು ಆಕ್ಷನ್ ಪ್ಲಾನ್ ಅಂತ ಎರಡೂವರೆ ಕೋಟಿ
ಅವ್ರಿಗೆ ಬೇಕಂತೇಳಿ ಯಾವುದೋ ಒಂದು ಸಾಮಾನ್ಯ ಸಭೆಯಲ್ಲಿ ಬೇಕಂತೇಳಿ ತುರ್ತು ಕಾಮಗಾರಿ ಅಂತ ಎರಡೂವರೆ ಕೋಟಿ ಆಕ್ಷನ್ ಪ್ಲಾನಲ್ಲಿ ಗ್ರಾ ಇದ್ರಲ್ಲಿ ಸೇರಿಸ್ಕೊತಾರೆ.
ಪಬ್ಲಿಕ್ ಸದಸ್ಯರ ಗಮನಕ್ಕೆ ತರಲ್ಲ.
ಸದಸ್ಯರ ಗಮನಕ್ಕೆ ಬಂದಿರಲ್ಲ. ಬಟ್ ಅವ್ರಿಗೆ ಏನೇ ಮಾಡಿದ್ರು ಅವ್ರು ಸ್ವಇಚ್ಛೆಯಿಂದ ಮಾಡ್ಕೊತಾರೆ. ಅದು ಶೋಭೆ ತರದಂತೆಲ್ಲ ಈ ದಿನ. ಅದಕ್ಕೋಸ್ಕರ ಈಗ ಮಹಿಳೆಯರು ಇವತ್ತು ಮೂರ್ನಾಲ್ಕು ತಿಂಗಳಿಂದ ಅಲ್ಲಿ ಮಾಡ್ತಕ್ಕಂಥವ್ರಿಗೆ ಕಸದ ಘಟಕದಲ್ಲಿ ಯಾವುದೇ ಥರ ಸಂಬಳ ಕೊಟ್ಟಿರೋದಿಲ್ಲ. ಕೂಲಿ ಮಾಡೋಂಥವ್ರು ಏನು ಮಾಡಬೇಕು? ಇವತ್ತು ಏನು ಮಾಡ್ಬೇಕು ಹೇಳಿ ಅವ್ರಿಗೆ? ಇವತ್ತು ಅವರೆಲ್ಲ ಕೇಳ್ತಾರೆ, ತಪ್ಪೇನಿದೆ? ಅದಕ್ಕೋಸ್ಕರ ಇವತ್ತು ನಾನು ಪಿ ಡಿ ಒಗೂ ಹೇಳ್ತೀನಿ, ಇ ಒ ಸಾಹೇಬ್ರು ಇರ್ಬೋದು, ಅದೇನಾಯ್ತು ಅವ್ರವ್ರ ಸಂಬಳಗಳು ಏನು ಕೊಡಬೇಕು, ಗಾಡಿಗಳ ಕೀಗಳು ಏನು ಕೊಟ್ಟಿಲ್ಲ ಅವ್ರಿಗೇನನ್ನು ಮೊದಲು ಏನು ಮಾಡ್ತಾಯಿದ್ವು, ಮೊದಲು ಅವ್ರು ನಡ್ಸ್ಬೇಕಂದ್ರೆ ಏನು ಮಾಡ್ತಾಯಿದ್ರು, ಲಿಂಗರಾಜ್ ಅರ್ಸ ಕಡೆಯಿಂದ ಮಾಡ್ತಾಯಿದ್ರು. ಅವ್ನು ಮಾಡೋವಾಗ ಏನು ಮಾಡ್ತಾಯಿದ್ರು ಅವನಿಗೆ ಅದೇ ಅದೇ ಅವ್ಯವಹಾರಗಳ್ಕ ಅವ್ನಿಗೆ ಸ್ಪಂದನೆ ಇವ್ರು ಮಾಡಲ್ಲ. ಕರೆಕ್ಟಾಗಿ ಕೇಳಿದಕ್ಕೆ ಇವ್ರನ್ನ ತೆಗೆದಾಕಿದ್ದಾರೆ ಅಲ್ಲಿ ಮಾಡ್ತಾರಂತನ. ಅದಕ್ಕೆ ಇವ್ರು ಮಾಡ್ತಾ ಇರೋದಕ್ಕೆ ಮೊದಲು ಏನು ನಡೀತದೆ ಅದೇ ಪ್ರಕಾರ ಇವ್ರು ಕೊಡಲಿ, ಕೊಟ್ಬಿಟ್ಟು ಇವ್ರು ಮಾಡಲಿ, ಕೆಲಸ ತಗೊಂಡ್ಲಿ, ಒಳ್ಳೇದಾಗಿ ಮಾಡ್ಕೊಂಡೋಗ್ಲಿ. ಈ ಥರ ಹಿಟ್ಲರ್ ಪಂಚಾಯತಿ ಇಡೀ ಹನ್ನೊಂದು ಪಂಚಾಯತಿಗಳು ಪೂರ್ವ ತಾಲೂಕಲ್ಲೈತೆ. ಯಾವುದೇ ಥರದ ಈ ಥರ ಅಧ್ಯಕ್ಷತೆಯಲ್ಲಿ ಯಾವುದು ನಡೆದಿಲ್ಲ. ಈ ಥರ ಅವ್ಯವಹಾರ ನಡೀತೈತೆ. ಈ ಥರ ದಬ್ಬಾಳಿಕೆ ನಾವೆಲ್ಲೂ ಕಂಡಿಲ್ಲ. ಇದಕ್ಕೆ ನ್ಯಾಯ ಒದಗಿಸಿ ಪಿ ಡಿ ಆಗಲಿ ಇ ಒ ಆಗಲಿ ಅದನ್ನ ಗಮನಕ್ಕೆ ತರಬೇಕು. ಮಂಜುಳಾ ಅರವಿಂದ್ ಲಿಂಬಾವಳಿ ಶಾಸಕರವರೇ ಮೊದಲು ಲಿಂಬಾವಳಿ ಸಾಹೇಬ್ರಿದ್ರು, ಅವರು ಯಾವುದೇ ಥರದ ಈ ಥರಗಳಿಗೆ ಅವ್ರು ಸ್ಪಂದನೆ ಮಾ ಅವಕಾಶ ಕೊಡಲ್ಲ. ಒಳ್ಳೇದಾಗಿ ಮಾಡ್ಕೊಂಡೋಗಿ ಅಂತ ಹೇಳ್ತಾರೆ ಬಿಟ್ಟರೆ ಇದೆಲ್ಲ ಅವ್ರ ಗಮನಕ್ಕೆ ಬಂದಿರೋದಿಲ್ಲ. ಅವ್ರ ಬಗ್ಗೆ ನಾವು ಆರೋಪ ಮಾ ಯಾವತ್ತೂ ನಾವು ಮಾಡಿಲ್ಲ, ಇವತ್ತು ನಾವು ಮಾಡಲ್ಲ. ಯಾಕಂದ್ರೆ ಅವ್ರ ಗಮನಕ್ಕೆ ಇದ್ಯಾವುದು ಗೊತ್ತಿರಲ್ಲ.
ನೀವು ಅವ್ರ ಜೊತೆ ಇದ್ದೀರಿ ಸರ್, ಈಗ ಲಿಂಗರಾಜ್
ಎಲ್ರು ಎಲ್ಲರೂ ಜೊತೆಯಲ್ಲಿ ಇದ್ದಿದೆ.
ಅಧ್ಯಕ್ಷರಾಗಿ ಎಲ್ಲ ಒಂದೇ ಪಾರ್ಟಿ ಇದ್ದೀರಿ.
ಬಟ್ ಈ ಥರ ಈ ಒಂದೂವರೆ ವರ್ಷ ಎರಡು ವರ್ಷದಿಂದ ಈಚೆ ನಾವು ಎಂಟತ್ತು ವರ್ಷಗಳ ಕಾಲ ನಾವು ಇದ್ವಿ, ಯಾವುದೂ ಇದ್ದಿಲ್ಲ. ಈಗ ಒಂದು ವರ್ಷ ಎರಡು ವರ್ಷದಿಂದ ಈ ಥರ ಮಾಡ್ತಾ ಇರೋದು ಇದು ಅವ್ರ ಗಮನಕ್ಕೂ ಬಂದಿರಲ್ಲ. ಬಟ್ ಇವ್ರಾಗ ಒಂದಿಗೆ ಎರಡು ಸುಳ್ಳು ಆರೋಪ ಅಲ್ಲಿ ಮಾಡ್ತಾರೆ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರೆ.
ನೀವು ನೀವು ಅದನ್ನ
ಮೇಲ್ನೋಟಕ್ಕೆ ಯಾವುದೂ ಇಲ್ಲ. ಮುಂದೆ ಫೇಸ್ ಟು ಫೇಸ್ ಬಂದು ಮಾತಾಡಲಿ, ನಾವು ಆನ್ಸರ್ ಕೊಡೋಕೆ ರೆಡಿ ಇದ್ದೀವಿ. ವಿಚಾರ ಈ ಈ ನಮ್ಮ ಕನ್ನಮಂಗಲ ಗ್ರಾಮ ಪಂಚಾಯತಿ ಒಳ್ಳೆ ಪಂಚಾಯತಿ, ಒಳ್ಳೆ ಒಳ್ಳೆ ಹಣ ಅಪಾರ್ಟ್ಮೆಂಟ್ಗಳ ಕಡೆ ಒಳ್ಳೆ ಹಣ ಬರುವಂಥದ್ದು, ಸ ಪಂಚ ರೆವಿನ್ಯೂ ಸೋರ್ಸ್ ಚೆನ್ನಾಗಿದೆ. ಇದರಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಅಧಿಕಾರಿಗಳು ಒಳ್ಳೆ ಪಿ ಡಿ ಒನೂ ಇದ್ದಾರೆ, ಸೆಕ್ರೆಟ್ರಿನೂ ಇದ್ದಾರೆ, ಬಿಲ್ ಕಡೆ ಎಲ್ಲ ಸಹಕರಿಸ್ತಾರೆ. ಬಟ್ ಅವರು ಸಹಕರಿಸ್ಬೇಕಂದ್ರೆ ಅವ್ರ ನೇತೃತ್ವ ಮಾಡ್ಬೇಕಂದ್ರೆ ಅಧ್ಯಕ್ಷರು ಮೇಯ್ನು. ಅಧ್ಯಕ್ಷರೇ ಅವ್ರಿಗೆ ಸ್ಪಂದನೆ ಮಾಡಲ್ಲ. ಅವ್ರು ನಾವೇ ಹೇಳ್ದೆ ನಾವು ಯಾರ ಪರವಾಗಿ ಮಾತಾಡಬೇಕು?
ಅಧ್ಯಕ್ಷರು ಮಾಡಲ್ಲ, ಅಧ್ಯಕ್ಷರು ಪತಿ ಮಾಡಲ್ಲ.
ಹಾಂ, ಅಧ್ಯಕ್ಷರ ಪತಿ ಅವ್ರ ದಬ್ಬಾಳಿಕೆ ಇಲ್ಲಿ. ಇವ್ರ ಅಧ್ಯಕ್ಷರ ಪಿ ಡಿ ಒ ಏನು ಮಾಡ್ತಾರೆ ಇಲ್ಲಿ? ನಾವು ಪಿ ಡಿ ಒ ಮೇಲೆ ಆರೋಪ ಮಾಡ್ತೀರಿ ಇಲ್ಲಿ. ಪಿ ಡಿ ಒ ಏನು ಮಾಡ್ತಾರೆ ಇಲ್ಲಿ? P D O E O ಏನು ಮಾಡ್ತಾರೆ? ಏನು ಮಾಡೋಕ್ಕಾಗಲ್ಲ. ಅವ್ರು ಏನು ಹೇಳ್ತಾರೆ, ಆಯ್ತಪ್ಪ ನೀವೆಲ್ಲ ಸದಸ್ಯರು ಕೂತ್ ಬಗೆಹರಿಸಿ ಅಂತಲ್ಲ. ಸಭೆ ಕೂತ ನಮ್ಮನ್ನು ಕರೆಯೋದಿಲ್ಲ, ನಮ್ಮನ್ನು ಮಾತಾಡೋದಿಲ್ಲ. ನಾವು ಮಾ ಕ ಸಭೆ ಕರೆದಾಗ ಮಾತಾಡೋದೊಂದು, ಅಲ್ಲಿ ಮಾಡೋದೊಂದು, ಬುಕ್ಕಲ್ಲಿ ಬೇರೆ ಬರ್ದಿಕ್ತಾರೆ. ರೆಗ್ಯುಲೇಷನ್ ಬುಕ್ಕಲ್ಲಿ ಸಾಮಾನ್ಯ ಸಭೆಯಲ್ಲಿ ಗ್ರ ಸದಸ್ಯರ ಗಮನಕ್ಕೆ ಬರ್ದಿರೋದೇ ಎರಡು ಕೋಟಿ ಬರ್ದಿಕ್ಕಿದ ಆ ದಾಖಲೆಗಳು ಕೊಡು ದೀಪ.
ಎಸ್
ಆ ದಾಖಲೆಗಳು ದಾಖಲೆಗಳು ಕೊಡ್ತೀನಿ, ದಾಖಲೆ ಸಮೇತ ಇದೆ. ಅವ್ರು ಮುಂದೆ ಮುಂದೆ ಬಂದು ಮಾತಾಡಲಿ, ನಾನು ಕೊಡ್ತೀನಿ. ಯಾವ ಯಾಕೆ ಈ ಥರ ಈ ಥರ ದಬ್ಬಾಳಿಕೆ ಅದ್ಮೇಲೆ ನಾವು ಕಂಡು ಬಂದಾಗ ನಾವು ಅದನ್ನೆಲ್ಲ ಬಹಿಷ್ಕಾರ ಮಾಡಿ ಇವತ್ತು ಸಾಮಾನ್ಯ ಸಭೆಗೆ ಯಾರು ಸದಸ್ಯರು ಗಜ ಹಾಜರಾಗ್ತಾ ಇಲ್ಲ ಅಂದರೆ ಇದೇ ಕಾರಣಗಳಿಗೆ. ಈಗ ಸಾಮಾನ್ಯ ಸಭೆ ಗಜ ಹಾಜರಾದರೆ ಅದನ್ನೆಲ್ಲ ಅವರು ಫೋರ್ಜರಿ ಮಾಡಿ ಬಿಲ್ ಮಾಡ್ಕೊತಾರೆ. ಅದಕ್ಕೋಸ್ಕರ ಗೊತ್ತಿದ್ದು ನಾವು ತಪ್ಪು ಮಾ ತಪ್ಪು ಮಾಡೋರ ಜೊತೆ ನಾವು ಇರಬಾರ್ದು ಅಂತೇಳಿ ನಾವು ಹತ್ತು ಜನ ಸದಸ್ಯರು ಇವತ್ತು ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದರಲ್ಲಿ ಪಂಚಾಯತಿ ಪಿ ಡಿ ಒ ಆಗಲಿ, ಇ ಒ ಅವರಾಗಲಿ, ಇನ್ನೊಬ್ಬರಾಗಲಿ, ಎಮ್ ಎಲ್ ಎ ಅವರಾಗಲಿ, ಯಾವುದು ಇದರಲ್ಲಿ ಅವ್ರಿಗೂ ಇದಕ್ಕೆ ಸಂಬಂಧನೂ ಬರಲ್ಲ. ಬಟ್ ಒಳ್ಳೇದಾಗಿ ಇನ್ನೂ ಒಳ್ಳೆ ಮಾಹಿತಿ ಸಂದರ್ಶನ ಕೊಡ್ತಾರೆ ಅವ್ರು ನಮಗೆ. ಮಾಡ್ಕೊಳ್ಳಿ, ಒಳ್ಳೇದಾಗಿ ಒಳ್ಳೆ ವರಮಾನ ಇದೆ, ರೆವಿನ್ಯೂ ಇದೆ, ಒಳ್ಳೇದಾಗಿ ಅಭಿವೃದ್ಧಿ ಮಾಡಿ ಅಂತ ಸಲಹೆ ಕೊಡ್ತಾರೆ. ಬಟ್ ಈ ಥರ ಇರೋದು ಅವ್ರ ಗಮನಗಳು ಬಂದಿರಲ್ಲ. ದಯವಿಟ್ಟು ನೀವೆಲ್ಲ ಚಾನಲ್ ಮುಖಾಂತರ ಎಲ್ರಿಗೂ ಈ ಮಾಹಿತಿ ತಲುಪಂಥದ್ದು ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮುಂದಿನ ದಿನ ಇದೆಲ್ಲ ಸರಿ ಹೋಗ್ಬೇಕಂತೇಳಿ ಕೇಳ್ಕೊಂತೀನಿ.
ಆ ಕೇಸ್ ಹಾಕಿ ಎಫ್ ಐ ಆರ್ ಮಾಡಿಸಿದ್ದೀವಿ. ಅದು ಇನ್ನೇನು ಚಾರ್ಜ್ ಶೀಟ್ ಆಗೋ ಹಂತದಲ್ಲಿದೆ, ಮುಕ್ತಾಯ ಆಗೋ.
ಅಲ್ಲ, ಸಿಗ್ನೇಚರ್ ಇದಕ್ಕೆ ಎಫ್ ಎಸ್ ಎಲ್.
ಹಾಂ, ಎಫ್ ಎಸ್ ಎಲ್ಗೆಲ್ಲ ಹೋಗಿ ಬಂದಿದೆ, ಈಗೆಲ್ಲ ಚಾರ್ಜ್ ಶೀಟ್ ಮಾಡ್ತಾ ಇದ್ದಾರೆ, ಆ ಹಂತದಲ್ಲಿದೆ. ನಾನು ಹೋಗಿ ವಿಚಾರಣೆ ಮಾಡ್ಕೊಂಡು ಬಂದಿದ್ದೀನಿ ಪೊಲೀಸ್ ಸ್ಟೇಷನ್ಗೆ, ಹಾಗಾಗಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬೇಕಾಗಿ ಬಂದೈತೆ, ಬೇಕಾಗಿ ಬಂದೈತೆ.
ಮುಂದೂಡ್ತಾ ಇದ್ವಿ. ಈಗ ಮತ್ತೆ ನಿನ್ನೆ ಸಾಮಾನ್ಯ ಸಭೆ ಹಾಕಿದ್ವಿ, ಕೋರಂ ಕೊರತೆಯಿಂದ ಮುಂದೂಡಿದ್ವಿ. ಇಪ್ಪತ್ನಾಲ್ಕನೇ ತಾರೀಕು ಮತ್ತೆ ನೆಕ್ಸ್ಟ್ ಪೋಸ್ಟ್ಪೋನ್ ಮಾಡಿದ್ವಿ. ಮಾಡ್ತೀವಿ ಸಭೆ ಎಲ್ಲರನ್ನೂ.
ಈಗ ಕೀಗಳು ನಿಮ್ಮ ಹತ್ರ ಇದೆಯಾ ಸರ್ ಗಾಡಿಗಳದ್ದು?
ಹಾಂ, ಇದೆ ಇದೆ.
ಸುಮಾ ಅಂತ ನಾನು ಒಕ್ಕೂಟದಲ್ಲಿ ಅಧ್ಯಕ್ಷಳಾಗಿದ್ದೀನಿ. ಭಾರತಾಂಬೆ ಸಂಜೀವಿನಿ ಒಕ್ಕೂಟದಲ್ಲಿ ಸಂಘದಿಂದ ಮೂವತ್ತೈದು ಸಂಘ ಸೇರಿ ಒಂದು ಒಕ್ಕೂಟ ಮಾಡಿದ್ದಾರೆ. ಆ ಒಕ್ಕೂಟದಲ್ಲಿ ಎಲ್ಲರೂ ಆಯ್ಕೆ ಮಾಡಿ ಅಧ್ಯಕ್ಷರು ಮಾಡಿದ್ದಾರೆ ನನ್ನನ್ನು. ನಾನು ಈ ಕಸ ವಿಲೇವಾರಿ ಒಂದು ಡ್ರೈವಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ ಮೂರು ವರ್ಷದಿಂದ. ಸಂಘದವರೆಲ್ಲ ಸೇರಿ ಆಯ್ಕೆ ಮಾಡಿ ಮಾಡಿರ್ತೀವಿ, ಒಂದಷ್ಟು ಜನನೆಲ್ಲ ಆಯ್ಕೆ ಮಾಡಿ ಕೆಲಸ ಮಾಡ್ತಾ ಇರ್ತೀವಿ. ಇದರಲ್ಲಿ ಲತಾ ಅನ್ನೋರು ಇರ್ತಾರೆ, ಸುಮಂಗ್ಲ, ಲತಾ, ಸುಮಾ ಮತ್ತು ಕುಮಾರಿ, ನಾವು ನಾಲ್ಕು ಜನ ಇದ್ದು ಮಾಡ್ತಾ ಇರ್ತೀವಿ ನಮ್ಮ ಸ್ಟಾರ್ಟಿಂಗಲ್ಲಿ.
ಎಷ್ಟು ಒಟ್ಟು ಮು ಇಪ್ಪತ್ತೈದು ಜನ ಇರ್ತೀವಿ ಸರ್ ನಾವು ಇದರಲ್ಲಿ. ಆವಾಗ ಅಪಾರ್ಟ್ಮೆಂಟ್ ಕಸಗಳೆಲ್ಲ ಬರ್ತಾ ಇರುತ್ತೆ. ಈ ಲತಾ ಅನ್ನೋರು ಒಂದು ಸ್ವಲ್ಪ ಅದ್ರಲ್ಲಿ ಏನು ಮಾಡ್ತಾರೆ, ದುಡ್ಡು ಕಾಸಿನ ವ್ಯವಹಾರ ಎಲ್ಲ ಅವರು ಸೊಸೆ ನೋಡ್ಕೊತಾ ಇರ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟು. ಅದ್ರಲ್ಲಿ ದುಡ್ಡು ಕಾಸು ವ್ಯತ್ಯಾಸ ಆಗುತ್ತೆ. ಆ ವ್ಯತ್ಯಾಸ ಆದಾಗ ಸ್ವಲ್ಪ ಲೆಕ್ಕ ಕೇಳಿದಾಗ ಫಸ್ಟ್ ಕುಮಾರಿ ಅವ್ರನ್ನ ತೆಗಿತಾರೆ ಕೆಲಸದಿಂದ.
ಯಾರು ತೆಗಿಯೋದು?
ಇವರು ಅವರೇ ಲತಾ ಅವರೇ, ಎನ್ ಜಿ ಒ ಅವರು, ಎನ್ ಜಿ ಒ ಅವರು, stone soup N G O ಅವರು, ಅವ್ರು ಬಂದು ತೆಗಿತಾರೆ ಶಾಂತ ಅಂತ. ಆಮೇಲೆ ಅವ್ರನ್ನ ತೆಗೆದ್ಮೇಲೆ ಒಂದೆರಡು ತಿಂಗಳು ನಾನು ಕೆಲಸ ಮಾಡ್ತೀನಿ, ಮತ್ತು ನನ್ನ ತೆಗಿತಾರೆ ಕೆಲಸದಿಂದ ಅದೇ ಬಂದಾಗ.